ಯಾವುದನ್ನೂ ಹೀಗೆ ಎಂದು ಹೇಳಲು ಸಾಧ್ಯವಿಲ್ಲ ಸಾವಿತ್ರಿ. ಎಲ್ಲ ಭಗವಂತನ ಇಚ್ಛೆ. ಕುಮಾರವಲ್ಲಭನೂ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಹುದು, ತನ್ನ ಶಕ್ತಿ ಮೀರಿ ಪ್ರಯತ್ನಿಸಬಹುದು. ಅವನೂ ಸಿಂಹಾಸನದ ಮಹತ್ವವನ್ನು ಅರ್ಥ ಮಾಡಿಕೊಂಡರೆ, ಸಿಂಹಾಸನಕ್ಕೆ ಗೌರವ ಕೊಡುವುದನ್ನು ಕಲಿತರೆ, ಅವನು ರಾಜನಾದರೂ ಕೂಡ ನಮಗೆ ಸಂತೋಷವೇ.
ಅವರ ನಡುವೆ ಭಿನ್ನಾಭಿಪ್ರಾಯ ಮೂಡುವುದಿಲ್ಲವೇ ಸ್ವಾಮಿ?
ಚಂದ್ರಶೇಖರ ಗೆದ್ದು ಯುವರಾಜನಾದರೆ ಭಿನ್ನಾಭಿಪ್ರಾಯಗಳು ಮೂಡಬಹುದು. ಆದರೆ ಕುಮಾರವಲ್ಲಭ ರಾಜನಾದರೆ ಯಾವ ಮನಸ್ತಾಪಗಳೂ ಏಳುವುದಿಲ್ಲ. ಯಾಕೆಂದರೆ ಚಂದ್ರಶೇಖರ ತನ್ನ ಅಣ್ಣನನ್ನು ರಾಜ ಎಂದು ಮನಃಪೂರ್ವಕವಾಗಿ ಒಪ್ಪಿಕೊಂಡು ಬಿಡುತ್ತಾನೆ. ನಾಳೆ ಯುವರಾಜ ಯಾರು ಎಂಬುದು ಸಿದ್ಧವಾಗಲೇಬೇಕು. ಒಮ್ಮೆ ಚಂದ್ರಶೇಖರನನ್ನು ಯುವರಾಜ ಎಂದು ಘೋಷಿಸಿದ್ದಕ್ಕೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಮೂಡಿತು.